ಸಬ್ಕೋ ಈದ್ ಉಲ್ ಅದಾ ಕಿ ಮುಬಾರಕ್ ಹೋ. ಎಲ್ಲರಿಗೂ ಬಕ್ರೀದ್ ಹಬ್ಬದ ಶುಭಾಶಯಗಳು. ಈ ದಿವಸ ನೀವೆಲ್ಲರೂ ಕೂಡ ಈಗಾಗಲೇ ಪ್ರತಿನಿತ್ಯ ಪ್ರೇಯರ್ಸ್ ಮಾಡ್ತೀರಾ. ಈ ದಿವಸ ಕೂಡ ವಿಶೇಷವಾದ ಪ್ರೇಯರ್ಸ್ ಅನ್ನ ನಿಮ್ಮ ಮಸೀದಿಗಳಲ್ಲಿ ಪ್ರೇಯರ್ಸ್ ಮಾಡಿ ಈ ದಿವಸ ಈದ್ಗಾ ಮೈದಾನದಲ್ಲಿ ವಿಶೇಷ ಪ್ರೇಯರ್ಸ್ ಅನ್ನ, ಸಾಮೂಹಿಕ ಪ್ರಾರ್ಥನೆಯನ್ನ ಕೂಡ ಇದುವರೆಗೆ ಮಾಡಿದ್ದೀರಾ. ಮತ್ತೆ ನಿಮ್ಮೆಲ್ರಿಗೂ ಕೂಡ ಈ ದಿವಸದ ಮಹತ್ವ ಏನು ಅಂತ ಕೂಡ ತಿಳಿದಿದೆ. ಈ ದಿವಸದ ಮಹತ್ವನೇ ತ್ಯಾಗ, ಬಲಿದಾನ, ಇದ್ರದ್ದು ಮಹತ್ವನೇ ಬಕ್ರೀದ್ ಅಂತ ಹೇಳಿ. ಸೊ ನನಗೆ ಗೊತ್ತಿದೆ, ದಾವಣಗೆರೆಯಲ್ಲಿರುವ ಪ್ರತಿಯೊಬ್ಬ ಮುಸ್ಲಿಂ ಬಾಂಧವರು ಕೂಡ ಶಾಂತಿ ಪ್ರಿಯರು. ಇದುವರೆಗೂ ಕೂಡ ಪೊಲೀಸರೊಂದಿಗೆ ಸೌಹಾರ್ದತೆಯಿಂದ ಇದ್ದೀರಾ. ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವಲ್ಲಿ ಎಲ್ಲ ರೀತಿಯಿಂದನೂ ಕೂಡ ಸಹಕಾರವನ್ನ ಕೊಡ್ತಾ ಬಂದಿದ್ದೀರಾ.
ಪರಿಣಾಮ.
ಆದ್ರೂ ಕೂಡ ನಾವು ಕೆಲವೊಂದೊಂದ್ ಕಡೆ ಈ ದಿವಸ ಹೇಳ್ಬೇಕಾದ್ರೆ ಈ ಒಂದು ಬಕ್ರೀದ್ ಹಬ್ಬದ ಮಹತ್ವ ಪ್ರೇಯರ್ಸ್ ಅಲ್ಲಿ ನಿಮ್ಮೆಲ್ರಿಗೂ ಕೂಡ ಅಲ್ಲ ಒಳ್ಳೇದನ್ನ ಮಾಡ್ಲಿ. ನಿಮ್ಮ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಶಾಂತಿ, ನೆಮ್ಮದಿ, ಸಮೃದ್ಧಿ, ಆರೋಗ್ಯ ಎಲ್ಲ ಇರಲಿ. ಮತ್ತೆ ನಿಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡಿಸುವಂತೆ ಆಗ್ಬೇಕು, ಅವರು ಕೂಡ ಒಂದು ಉನ್ನತ ಮಟ್ಟಕ್ಕೆ ಹೋಗ್ಬೇಕು. ಅದ್ರ ಬಗ್ಗೆ ನೀವೆಲ್ಲರೂ ಹೆಚ್ಚು ಥಿಂಕ್ ಮಾಡಬೇಕು ಅಂತ ನನಗೆ ಅನ್ನಿಸ್ತದೆ. ಯಾಕಂತ ಹೇಳಿದ್ರೆ ನೀವು ಒಳ್ಳೆ ಎಜುಕೇಶನ್ ಕೊಟ್ರೆ ನಿಮ್ಮ ಮಕ್ಕಳು ಕೂಡ ಎಂಪವರ್ ಆಗ್ತಾರೆ. ಅದ್ರ ಮೂಲಕ ಮುಂದೆ ಸಮಾಜದಲ್ಲಿ ಒಳ್ಳೆ ಸ್ಥಾನಮಾನಗಳಿಗೆ ಹೋಗ್ತದೆ. ಇನ್ನೂ ಸಮಾಜದಲ್ಲಿ ಹೆಚ್ಚಿನ ರೀತಿಯಾದ ಸಾಮಾಜಿಕ ಮತ್ತೆ ಆರ್ಥಿಕವಾದ ಸುಧಾರಣೆಗಳು ಎಜುಕೇಶನ್ ಇಂದಾನೇ ಮಾತ್ರ ಸಾಧ್ಯ ಆಗ್ತದೆ. ಅದಲ್ಲದೆ ನಮಗೆ ಇನ್ನೊಂದು ಕಂಡು ಬಂದಿರುವುದಂದ್ರೆ, ಮತ್ತೆ ಈಗಾಗಲೇ ನಾವೆಲ್ಲಾ ಕಡೆ ಕೇಸಸ್ ಅನ್ನ ಬುಕ್ ಮಾಡ್ತಾ ಇರೋದಂದ್ರೆ, ಯುವ ಜನತೆ ಮಾದಕ ವಸ್ತುಗಳ ವ್ಯಸನಿಗಳಾಗ್ತಾ ಇರೋದಾಗ್ಲಿ ಅಥವಾ ಆಲ್ಕೋಹಾಲ್ನ ತಗೊಳ್ತಾ ಇರೋದಾಗ್ಲಿ, ಬೇರೆ ತರ ಬ್ಯಾಡ್ ಹ್ಯಾಬಿಟ್ಸ್ ಅನ್ನ ಬೀಳ್ತಾ ಇರೋದಾಗ್ಲಿ ನಮ್ಮ ಗಮನಕ್ಕೆ ಬಂದಿದೆ. ಅದ್ರ ರಿಲೇಟೆಡ್ ಈಗಾಗಲೇ ನಾವು ಪ್ರಕರಣಗಳನ್ನು ಕೂಡ ದಾಖಲಿಸ್ತಾ ಇದೀವಿ. ನೀವೆಲ್ಲರೂ ಕೂಡ ಇಲ್ಲಿರೋದ್ರಿಂದ ಇವತ್ತು ವಿಶೇಷವಾದ ಪ್ರಾರ್ಥನೆಯನ್ನ ಮಾಡಿದ್ದೀರಾ, ಪ್ರತಿನಿತ್ಯ ಕೂಡ ಪ್ರಾರ್ಥನೆಯನ್ನ ಮಾಡಿದ್ದೀರಾ. ನಮ್ಮ ರಿಕ್ವೆಸ್ಟ್ ಏನಂದ್ರೆ, ನಿಮ್ಮಲ್ಲಿ ಪ್ರತಿಯೊಬ್ಬ ಯುವಕರಿಗೂ ಹೇಳಬೇಕು, ಇದು ಮಾದಕ ದ್ರವ್ಯಗಳ ವ್ಯಸನಿಗಳಾಗಬಾರ್ದು. ಅದರಿಂದ ಇಡೀ ಅವರ ಜೀವನ ಹಾಳಾಗಲ್ಲ, ಅವರ ಫ್ಯಾಮಿಲಿ ಜೀವನ, ನಮ್ಮ ನಿಮ್ಮ ಸಮಾಜದ ಜೀವನ, ಸೊಸೈಟಿ, ಬೇರೆಯವ್ರನ್ನ ಕೂಡ ಹಾಳು ಮಾಡುವ ದೃಷ್ಟಿಯಲ್ಲಿ ಅದು ಹೋಗ್ತದೆ. ಸೊ ಹಾಗಾಗಿ ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣಗಳು ಆಗಬಾರ್ದು ಅಂತ ಹೇಳಿದ್ರೆ ಅವರು ಸುಧಾರಣೆ ಆಗಬೇಕು. ಅದರಿಂದ ಆಗುವ ಅಡ್ಡ ಪರಿಣಾಮಗಳ ಬಗ್ಗೆ ಅವ್ರಿಗೆ ಅರಿವು ಇರಬೇಕು. ಅದ್ರ ಬಗ್ಗೆ ನೀವು ಹೆಚ್ಚು ಹೆಚ್ಚು ತಿಳಿಸಿ ಹೇಳ್ಬೇಕಾಗ್ತದೆ. ಇಲ್ಲ ಅಂದ್ರೆ ಇನ್ ಮುಂದೆ ಅದ್ರ ಸಂಬಂಧ ಕೂಡ ಈಗಾಗಲೇ ನಾವು ಕೇಸಸ್ ಅನ್ನ ಮಾಡ್ಲಿಕ್ಕೆ ಶುರು ಮಾಡಿದ್ದೇವೆ. ನೆಕ್ಸ್ಟ್ ಹೇಳ್ಬೇಕಂತ ಹೇಳಿದ್ರೆ, ಯಾರು ಕೂಡ ನಿಮ್ಗೆ ಯಾವುದೇ ಸಮಸ್ಯೆ ಇದ್ರೆ, ಬೇರೆ ತರ ಏನೇ ಇದ್ರೆ ನಾವೆಲ್ಲರೂ ಕೂಡ ಇದ್ದೇವೆ. ಕಾನೂನನ್ನ ಯಾರಿಗೂ ಕೋಪ ಬಂತು ಅವನೇನೋ ಮಾಡ್ದ ಅಂತ ಹೇಳಿ ನೀವು ಇನ್ನೊಂದು ಮಾಡೋದು, ಕಾನೂನನ್ನ ಕೈಗೆ ಎತ್ಕೊಳ್ಳುವಂತಹ ವ್ಯವಸ್ಥೆಗಳು ಆಗ್ಬಾರ್ದು.
ಎಲ್ಲರ ಕೈಯಲ್ಲಿ ಈಗ ಮೊಬೈಲ್ ಇದೆ, ವಾಟ್ಸಪ್ ಇದೆ, ಸಾಮಾಜಿಕ ಮಾಧ್ಯಮಗಳಿದೆ, ಇನ್ಸ್ಟಾಗ್ರಾಮ್ ಇದೆ ಅಂತ ಹೇಳಿ ಪ್ರಚೋದನಕಾರಿ ಪೋಸ್ಟ್ ಆಗಲಿ ಬೇರೆ ಥರದ್ದಾಗಲಿ ಯಾವುದು ಹಾಕಬಾರ್ದು. ಅದರಿಂದ ಬೇರೆ ಯಾವುದೇ ಇಶ್ಯೂಸ್ ಆದರೆ ಕೂಡ ಅದು ಕೂಡ ಕೇಸಸ್ ಆಗ್ತದೆ. ಸೊ ಇದ್ರ ಬಗ್ಗೆ ಈಗಾಗಲೇ ಸವಿವರವಾಗಿ ಹೇಳಿದ್ದೀವಿ. ಎಲ್ಲ ಇಲ್ಲಿ ಸಣ್ಣ ಮಕ್ಕಳು ಕೂಡ, ಸಣ್ಣ ಮಕ್ಕಳಿಂದ ಹಿಡಿದು ಎಲ್ಲ ಏಜಿನ ಜನರು ಕೂಡ ಇಲ್ಲಿದ್ದೀರಾ. ಸೊ ಹಾಗಾಗಿ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಕೂಡ ಬಕ್ರೀದ್ ಹಬ್ಬದ ಶುಭಾಶಯಗಳು. ಅಲ್ಲ, ಈ ಹಬ್ಬದಲ್ಲಿ ನಿಮ್ಮ ವಿಶೇಷ ಪ್ರಾರ್ಥನೆಯಲ್ಲಿ ಏನೇನ್ ಮಾಡ್ಕೊಂಡಿದ್ದೀರಾ ಎಲ್ಲವನ್ನು ಕರುಣಿಸುವಂತೆ ಆಗ್ಲಿ. ನೀವೆಲ್ಲರೂ ಕೂಡ ಇನ್ನು ಮುಂದೆ ಸಹಕಾರದಿಂದ, ಶಾಂತಿಯಿಂದ, ನೆಮ್ಮದಿಯಿಂದ, ಸಮೃದ್ಧಿಯಿಂದ ಬಾಳುವಂತಾಗ್ಲಿ. ನಿಮ್ಮ ಮಕ್ಕಳು ಒಳ್ಳೆ ಎಜುಕೇಶನ್ ತಗೊಂಡು ಎಲ್ಲಾ ರೀತಿಯಿಂದನೂ ಒಳ್ಳೇದಾಗ್ಲಿ. ಬಟ್ ಈ ಎಲ್ಲ ಕೆಟ್ಟದ್ರ ಬಗ್ಗೆ ಇವತ್ತು ಏನು ತ್ಯಾಗ ಬಲಿದಾನ ಅಂತ ಹೇಳ್ತಾ ಇದೀವಲ್ಲ, ನಾವೆಲ್ಲ ಕೆಟ್ಟದನ್ನ ಬೇಡದೇ ಇರೋದನ್ನ ಎಲ್ಲ ಬಿಟ್ಟು ಎಲ್ಲ ಒಳ್ಳೇದನ್ನ ನೀವು ಪಡ್ಕೊಳ್ಳುವಂತೆ ಆಗ್ಲಿ. ಎಲ್ಲ ಒಳ್ಳೇದನ್ನ ಎಲ್ಲರಿಂದನೂ ಪಡ್ಕೊಳ್ಳಿಕ್ಕೆ ಆಗ್ತದೆ. ಪ್ರತಿಯೊಂದು ಧರ್ಮನೂ ಕೂಡ ಧರ್ಮ ಸಹಿಷ್ಣುತೆ ಬಗ್ಗೆನೇ ಹೋಗ್ತದೆ. ಎಲ್ಲ ಧರ್ಮಗಳಿಗೂ ಗೌರವವನ್ನು ಕೊಡುವಂಥದ್ದು, ಎಲ್ಲರನ್ನು ಪ್ರೀತಿಸುವಂಥದ್ದನ್ನೇ ಹೇಳ್ಕೊಡ್ತದೆ. ಬಟ್ ನಾವು ಅದನ್ನ ಯಾವ ರೀತಿ ಇಂಟರ್ಪ್ರಿಟ್ ಮಾಡ್ತಾ ಇದೀವಿ ಅದ್ರ ಮೇಲೆ ಹೋಗ್- ಹೋಗ್ತದೆ. ಸೊ ಹಾಗಾಗಿ ಬಟ್ ನೀವೆಲ್ಲರೂ ಏನು ಅಂತ ನಾನು ಈಗಾಗಲೇ ಒಂಬತ್ತು ತಿಂಗಳಿಂದ ನೋಡಿದ್ದೇನೆ. ಸೊ ಅದೇ ರೀತಿ ಇನ್ನು ಮುಂದೆ ಕೂಡ ನಾವು ಏನ್ ಒಳ್ಳೇದಿದೆ ಎಲ್ಲರೂ ಮುಂದೆ ತಗೊಂಡು ಹೋಗೋಣ, ಎಲ್ಲ ಧರ್ಮಗಳಿಂದನೂ ಕಲಿಯೋಣ. ಬಟ್ ಕೆಟ್ಟದೇನಿದೆ ಅದೆಲ್ಲವನ್ನು ಬಿಡುವಂತೆ ಆಗಲಿ ಈ ಒಂದು ಹಬ್ಬದ ಮೂಲಕ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಕೂಡ ಬಕ್ರೀದ್ ಹಬ್ಬದ ಶುಭಾಶಯಗಳು. Thank you.